ನನ್ನ ಹೆಸರು Sagunthala, ತೆಂಕಾಸಿ ಜಿಲ್ಲೆ ಎಲತೂರು ಎಂಬ ಗ್ರಾಮದಲ್ಲಿದ್ದೀವಿ. ನನಗೆ ಮದುವೆಯಾಗಿ ಮೂರು ಜನ ಹೆಣ್ಮಕ್ಳಿದ್ದಾರೆ. ನಮ್ಮ ಯಜಮಾನರು ಡ್ರೈವರಾಗಿ ಕೆಲಸ ಮಾಡ್ತಾರೆ. ನನಗೆ ಮೂವತ್ತೆರಡು ವರ್ಷದಿಂದ ಒಂದು ಸಮಸ್ಯೆ ಇತ್ತು. ಒಂದು ಕಡೆ ತಲೆನೋವು, ಒಂದು ಕಡೆ ನೋವು ಅಂದರೆ ಈ ಕಡೆ ಸೈಡು ಕಣ್ಣು ಅದೆಲ್ಲ ನೋವ್ತಾನೇ ಇರೋದು, ಒಂಥರ ಚುಚ್ತಾ ಇರೋಂಗಿರುತ್ತೆ. ಒಂದು ದಿನದಲ್ಲಿ ಒಂದು ಗಂಟೆ ಏನಾದರೂ ಆ ತಲೆನೋವು ಇಲ್ದಂಗೆ ಇರುತ್ತೆ. ಅದು ಬಿಟ್ಟರೆ ಯಾವಾಗಲೂ ತಲೆನೋವು ಇದ್ದೇ ಇರುತ್ತೆ. ಒಂಥರ ಗಾಳಿ ತುಂಬಿಕೊಂಡಿದ್ರೆ ಒಳಗಡೆ ಹೆಂಗಿರುತ್ತೆ, ಒಂಥರ ಅದೇ ರೀತಿ ತುಂಬಿಕೊಂಡಿರೋ ಥರ ಏನೋ ಭಾರವಾಗಿರುತ್ತೆ, ಪಟ ಪಟ ಅಂತ ಹಂಗೆ ಸಿಡಿಯುತ್ತೆ. ಎಡಗಡೆ ತಲೆನೋವಿಲ್ಲ ಅಂತಂದರೆ ಬಲಗಡೆ ತಲೆನೋವು ಬಂದ್ಬಿಡುತ್ತೆ.
ನನ್ನ ಹೆಂಡ್ತಿಗೆ ಅವಾಗ ಅವಾಗ ತಲೆನೋವು ಬರ್ತಾ ಇರೋದು. ತಲೆನೋವು ಬತ್ತು ಅಂದರೆ ಇನ್ನೇನು ಮಾಡ್ಬೇಕಂತಲೇ ಗೊತ್ತಾಗಿಲ್ಲ. ಆ ಕಡೆ ಏನೇ ಕೆಲಸ ಮಾಡ್ತಾಯಿದ್ರು ಅದೆಲ್ಲದನ್ನು ಬಿಟ್ಬಿಟ್ಟು ಒಂದು ತಲೆದಿಂಬು ಹಾಕೊಂಡು ಹಂಗೆ ಮನಿಕ ಬಿಡೋಳು.
ಈ ಥರ ತಲೆನೋವು ಬರುವಾಗ ನಾನು ಯೋಚನೆ ಮಾಡಿದ್ದೀನಿ, ನನಗೆ ಈ ಥರ ತಲೆನೋವು ಇದೆಯಲ್ಲ, ಏನಾಗುತ್ತೋ ಏನೋ, ನನಗೆ ಮೂರು ಜನ ಹೆಣ್ಮಕ್ಳು ಬೇರೆ ಇದ್ದಾರೆ. ನಾನು ಆ ಥರ ಯೋಚನೆ ಮಾಡಿ ತುಂಬಾ ಕಷ್ಟಪಟ್ಟಿದ್ದೀನಿ. ರಾತ್ರಿ ಎಲ್ಲ ಎದ್ದು ಕೂತ್ಕೊಂಡು ಅಳ್ತಾ ಇದ್ದೆ. ಡಾಕ್ಟರ್ ಹತ್ರ ಹೋದರೆ ಅವ್ರು ಏನಾರ ಬೇರೆ ಏನಾರ ಹೇಳ್ಬಿಟ್ಟು ಏನಾರ ಮಾಡಿಬಿಡ್ತಾರೇನೋ ಅಂತ ಭಯ ಪಟ್ಕೊಂಡು ನಾನು ಏನು ಮಾಡೋದು, ನನ್ನ ಮಕ್ಳಿಗೆ ಏನು ಮಾಡೋದು, ಅವ್ರನ್ನೆಲ್ಲಾದರೂ ಕರ್ಕೊಂಡೋಗಿ ಬಿಟ್ಬಿಡೋಣ, ಎಲ್ಲಾದರೂ ಅನಾಥಾಶ್ರಮಕ್ಕೆ ಕರ್ಕೊಂಡೋಗಿ ಬಿಟ್ಬಿಡೋಣ ಅಂತ ಯೋಚನೆನೂ ಮಾಡಿದ್ದೀನಿ. ನನಗೆ ಈ ಥರ ತಲೆನೋವು ಇದ್ದಿದ್ದರಿಂದ ಯಾವಾಗಲೂ ನಾನು ಮಾತ್ರೆನೂ ಇಟ್ಕೊಂಡಿರ್ತಿದ್ದೆ, ತಲೆನೋವು ತೈಲನೂ ಇಟ್ಕೊಂಡಿರ್ತಿದ್ದೆ. ಒಂದು ದಿನಕ್ಕೆ ಒಂದು ಮಾತ್ರೆನೂ ತಿಂದಿದ್ದೀನಿ, ಐದು ಮಾತ್ರೆನೂ ತಿಂದಿದ್ದೀನಿ. ತಲೆನೋವು ಕಡಿಮೆ ಆಗಲಿಲ್ಲ ಅಂದರೆ ನಾನು ಮಾತ್ರೆನ ಹಂಗೆ ತಿಂತಾನೇ ಇರ್ತಿದ್ದೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಲಾಕ್ಡೌನ್ ಟೈಮಲ್ಲಿ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮ ಆರಂಭಿಸಿದರು. ನಾವು ಕುಟುಂಬವಾಗಿ ನಿರಂತರವಾಗಿ ಅದನ್ನು ನೋಡ್ತಾ ಇದ್ವಿ. ಆಗ ಎರಡು ಸಾವಿರದ ಇಪ್ಪತ್ತೊಂದು ಜೂನ್ ತಿಂಗಳಲ್ಲಿ ನಾನು ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮವನ್ನು ನೋಡಬೇಕು ಅಂತ ಕೂತ್ಕೊಂಡಾಗ ತಲೆನೋವಿಂದಲೇ ಪ್ರಾರ್ಥನೆ ಮಾಡೋಕ್ಕೆ ಕೂತ್ಕೊಂಡೆ. ಆಗ ಪ್ರಾರ್ಥನೆಯಲ್ಲಿ ಮೋಹನಣ್ಣ ಹೇಳಿದ್ರು, ನಿಮಗೆ ಎಲ್ಲಿ ನೋವಿದೆಯೋ ಅಲ್ಲಿ ನಿಮ್ಮ ಕೈ ಇಟ್ಟು ನಿಮಗೋಸ್ಕರ ಪ್ರಾರ್ಥನೆ ಮಾಡಿರಿ ಅಂತ.
ವ್ಯಾಧಿಯುಳ್ಳವರು ವ್ಯಾಧಿಯುಳ್ಳಂಥ ಸ್ಥಳದಲ್ಲಿ ಕೈ ಇಟ್ಟುಕೊಳ್ಳಿ. ಎಲ್ಲಿ ಸಮಸ್ಯೆ ಇದೆ, ಹಾರ್ಟಲ್ಲಿ ಸಮಸ್ಯೆ ಇದ್ದರೆ ಹಾರ್ಟಲ್ಲಿ ಕೈ ಇಟ್ಟುಕೊಳ್ಳಿ. ಲಂಗ್ಸ್ನಲ್ಲಿ ಪ್ರಾಬ್ಲಮ್ ಇದೆಯಾ, ಕಿಡ್ನಿಯಲ್ಲಿ ಪ್ರಾಬ್ಲಮ್ ಇದೆಯಾ, ಎಲ್ಲಿ ಆ ನೋವು ವೇದನೆ ಇದೆ, ಆ ಗೆಡ್ಡೆ ಇದೆ, ಅಲ್ಲಿ ಕೈ ಇಟ್ಟುಕೊಳ್ಳಿ. ಈಗ ದೇವರು ನಿಮ್ಮನ್ನು ಮುಟ್ಟುತ್ತಾರೆ. ಆತನು ಮುಟ್ಟುವಾಗ ನಿಮಗೆ ಅದ್ಭುತವಾದ ಸೌಖ್ಯ ಉಂಟಾಗುತ್ತದೆ.
ಆಗ ನಾನು ನನ್ನ ಒಂದು ಕಡೆ ತಲೆನೋವಿಗೆ ನನ್ನ ತಲೆಯಲ್ಲಿರೋ ಸಮಸ್ಯೆಗಾಗಿ ನನ್ನ ಕೈ ಇಟ್ಟು ಪ್ರಾರ್ಥನೆ ಮಾಡಿದೆ. ನಾನು ಆವಾಗ ಹತ್ತು ಪ್ರಾರ್ಥನೆ ಮಾಡ್ತಿದ್ದೆ. ಆಗ ದೇವರ ಬಲದಿಂದಲೂ ದೇವರ ಪ್ರಸನ್ನತೆಯಿಂದಲೂ ನಾನು ತುಂಬಿಸಲ್ಪಟ್ಟೆ. ಪ್ರಾರ್ಥನೆ ಮಾಡಿ ಮುಗಿಸಿದ ಮೇಲೆ ಅವತ್ತು ನೈಟು ನಾನು ತುಂಬ ಚೆನ್ನಾಗಿ ನಿದ್ರೆ ಮಾಡಿದೆ. ಎಷ್ಟೋ ವರ್ಷಗಳ ನಂತರ ನೆಮ್ಮದಿಯಾಗಿ, ತೃಪ್ತಿಯಾಗಿ, ಸಂತೋಷವಾಗಿ ನಿದ್ದೆ ಮಾಡಿದೆ. ಬೆಳಗಿನ ಉತ್ಸಾಹದಿಂದ ಸಂತೋಷವಾಗಿದ್ದೆ. ಮುಂಚೆ ಎಲ್ಲ ನಾನು ಎದ್ದೇಳಬೇಕಾದ್ರೆ ತಲೆನೋವಿಂದನೇ ಎದ್ದೇಳ್ತಿದ್ದೆ. ಅವತ್ತು ತಲೆನೋವಿಲ್ದಲೆ, ತಲೆ ಭಾರ ಇಲ್ದಲೆ ನೆಮ್ಮದಿಯಾಗಿ ಸಂತೋಷವಾಗಿ ಎದ್ದು ನಾನು ಕೆಲಸ ಮಾಡಿದೆ. ಆ ಥರ ಒಂದೊಂದು ದಿನನೂ ನಾನು ಟೆಸ್ಟ್ ಮಾಡ್ತಾ ಟೆಸ್ಟ್ ಮಾಡ್ತಾ ಆ ತಲೆನೋವು ನಂಗೆ ಬರಲೇ ಇಲ್ಲ, ನಾನು ಸಂತೋಷವಾಗಿದ್ದೀನಿ. ಅವತ್ತು ಪ್ರಾರ್ಥನೆ ಮಾಡಿದಾಗ ಏಸಪ್ಪ ಕೊಟ್ಟಂಥ ಸೌಖ್ಯ ಇವತ್ತಿನವರೆಗೂ ನಂಗೆ ಆ ತಲೆನೋವು ಬಂದೇ ಇಲ್ಲ.
ಇವಾಗ ಓಡಾಡ್ಕೊಂಡು ಚೆನ್ನಾಗಿ ಕೆಲಸ ಮಾಡ್ತವ್ರೆ, ನೆಮ್ಮದಿಯಾಗಿ ನಿದ್ದೆ ಮಾಡ್ತವ್ರೆ. ಇವಾಗ ಅವ್ರಿಗೆ ಹಂಗೆ ಯಾವುದೇ ಪ್ರಾಬ್ಲಮ್ಮು ಇಲ್ಲ.
ಮೂವತ್ತೆರಡು ವರ್ಷದಿಂದ ನನಗಿದ್ದಂಥ ಒಂದು ಕಡೆ ತಲೆನೋವು ಮತ್ತು ತಲೆ ಸುತ್ತಿನ ಸಮಸ್ಯೆಯಿಂದ ನನಗೆ ಸೌಖ್ಯ ಕೊಟ್ಟಂಥ ಏಸಪ್ಪನಿಗೆ ಕೋಟ್ಯಾನುಕೋಟಿ ಸ್ತೋತ್ರ.